ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರ ಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ.
ಇದು ಭರತೇಶ ವೈಭವದಲ್ಲಿ ಮಹಾಕವಿ ಹಂಸರಾಜ ರತ್ನಾಕರ ವರ್ಣಿ ವರ್ಣನೆ ಮಾಡಿರ್ತಕ್ಕಂಥ ಪದ್ಯಗಳನ್ನು ಒಂದೆಡೆ ಆಯ್ಕೆ ಮಾಡಿ ನಿರಂಜನ ಸ್ತುತಿ ಎಂಬ ನೂರ ಅರವತ್ತಕ್ಕೂ ಹೆಚ್ಚು ಪದ್ಯಗಳನ್ನು ಸಂಗ್ರಹ ಮಾಡಿರ್ತಕ್ಕಂಥ ಕೃತಿಗೆ ನಿರಂಜನ ಸ್ತುತಿ ಅಂತ ಕರಿತೇವೆ. ನಿರಂಜನ ಯಾರು ನಿರ್ವಿಕಾರನಾಗಿರ್ತಾನೋ, ಯಾವನಿಗೆ ವಿಕಾರ ಇರಲ್ವೋ, ಯಾವ ಆತ್ಮ ಶುದ್ಧಾತ್ಮ ಆಗಿರುತ್ತೋ, ಯಾವ ಆತ್ಮ ಪವಿತ್ರಾತ್ಮ ಆಗಿರುತ್ತೋ ಅಂತ ಆತ್ಮನನ್ನ ಸ್ಮರಣೆ ಮಾಡ್ತಾ ಅದರಲ್ಲಿ ಪ್ರಥಮ ಜಿನೇಶನಾದಂತಹ ಭಗವಾನ್ ಆದಿನಾಥ ತೀರ್ಥಂಕರನ್ನ ಸ್ಮರಣೆ ಮಾಡ್ತಕ್ಕಂತಹ ಒಂದು ಆ, ಪ್ರಮುಖವಾದ ಭರತೇಶ ವೈಭವದಲ್ಲಿ ಪ್ರ ಸಂಧಿಗಳಲ್ಲಿ ಬರ್ತಕ್ಕಂತಹ ಈ ಗ್ರಂಥಗಳ ನುಡಿಗಳನ್ನ ಒಂದೆಡೆಗೆ ತರಲಾಗಿದೆ. ಇದರಲ್ಲಿ ಪ್ರಥಮವಾಗಿ ಯಾವುದೇ ಕವಿ ವರ್ಣನೆ ಮಾಡುವಾಗ, ಯಾವುದೇ ಕವಿ ಒಂದು ಕಾವ್ಯವನ್ನು ಬರೆಯುವಾಗ ಆಯಾಯ ಕವಿ ಆಯಾಯ ದೇವರನ್ನ ಅಥವಾ ತೀರ್ಥಂಕರರನ್ನ ಅಥವಾ ಪವಿತ್ರಾತ್ಮಗಳನ್ನ ಸ್ಮರಣೆ ಮಾಡುವುದನ್ನು ನಾವು ಕಾಣ್ತೇವೆ. ಪಂಪ ಆಗಿರ್ಬೋದು, ಲಕ್ಷ್ಮೀಶ ಆಗಿರ್ಬೋದು, ರನ್ನ ಆಗಿರ್ಬೋದು, ಯಾವುದೇ ವ್ಯಕ್ತಿ, ಯಾವುದೇ ಮಹಾನ್ ಕವಿಗಳು ಈ ತಮ್ಮ ಆ, ಕಾವ್ಯವನ್ನು ಬರೆಯುವ ಸಂದರ್ಭದಲ್ಲಿ ಆ, ದೇವರನ್ನ ಸ್ಮರಣೆ ಮಾಡ್ತಾರೆ. ಪಂಪನು ಅಷ್ಟೇ, ಪರಮ ಜಿನೇಂದ್ರ ವಾಣಿಯ ಸರಸ್ವತಿ ಪರದು ಪೆಣ್ಣ ರೂಪಂ ಧರಯಿಸಿ ನಿಂದುದಂತುವೆ ಓದಲು ಅಂತ ಹೇಳಿ ಸ್ಮರಣೆ ಮಾಡ್ತಾರೆ. ಹಾಗೆ ಇಲ್ಲಿ ಮಹಾಕವಿ ರತ್ನಾಕರ ವರ್ಣಿ ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರ ಮಕುಟ ಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ. ಇಲ್ಲಿ ಪ್ರಥಮ ಜಿನೇಶ್ವರನ್ನ ಸ್ಮರಣೆ ಮಾಡ್ತಾರೆ. ಅಂದ್ರೆ ಇದು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವರ್ಣ ವೇದ, ಗರುಡ ಪುರಾಣ ಮತ್ತು ಸ್ಕಂದ ಪುರಾಣ, ಈ ಎಲ್ಲ ಪುರಾಣಗಳಲ್ಲಿ ಭಗವಾನ್ ಆದಿನಾಥ ತೀರ್ಥಂಕರನ್ನ ಸ್ಮರಣೆ ಮಾಡಿದ್ದಾರೆ. ಎಲ್ಲ ಪದ್ಯ ನೀವು ಋಗ್ವೇದವನ್ನ ತೆಗೆದು ನೋಡಿದ್ರೆ ಅದರಲ್ಲೂ ಪ್ರಥಮ ತೀರ್ಥಂಕರನಾದ ಆದಿನಾಥ ತೀರ್ಥಂಕರನ್ನ ಸ್ಮರಣೆ ಮಾಡಿದ್ದಾರೆ. ಇದಕ್ಕೆ ಪ್ರಾಚೀನತೆ ನಮಗೆ ಜೈನ ಧರ್ಮ ಎಷ್ಟು ಎಷ್ಟು ಪ್ರಾಚೀನ ಆಗಿತ್ತು ಅನ್ನುವುದಕ್ಕೆ ಸ್ಪಷ್ಟ ಉದಾಹರಣೆಗಳನ್ನ ಋಗ್ವೇದ, ಯಜುರ್ವೇದಗಳು ಕೊಡ್ತವೆ. ಹಾಗೆ ಇಲ್ಲಿ ರತ್ನಾಕರ ವರ್ಣಿ ಭರತೇಶ ವೈಭವ ಬರೆಯುವ ಸಂದರ್ಭದಲ್ಲಿ ಪ್ರಥಮ ಜಿನೇಶನಾದಂತಹ ಆದಿನಾಥ ತೀರ್ಥಂಕರನ್ನ ಸ್ಮರಣೆ ಮಾಡ್ತಾರೆ. ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ, ಕೋಟಿ ಚಂದ್ರ ಆದಿತ್ಯ ಯಾರಿದ್ದಾರೆ? ಈ ಸೂರ್ಯ ಚಂದ್ರರು ಅಂತ ಕೋಟಿ ಚಂದ್ರ ಮತ್ತು ಆದಿತ್ಯರ ಕಿರಣಗಳಿಗಿಂತಲೂ ಪರ ಪ್ರತಾ ಪ್ರಥಮ ಜಿನೇಶನಾದಂತಹ ಭಗವಾನ್ ಆದಿನಾಥ್ ತೀರ್ಥಂಕರರು ಯಾರಿದ್ದಾರೆ ಅವರ ಸುಜ್ಞಾನದ ಕಿರಣಗಳು, ಕೇವಲ ಜ್ಞಾನದ ಜ್ಞಾನದ ಕಿರಣಗಳು ಪ್ರಕಾಶಮಾನವಾಗಿರ್ತವೆ. ಅದು ಸೂರ್ಯ ಮತ್ತು ಚಂದ್ರ, ಕೋಟಿ ಸೂರ್ಯ ಚಂದ್ರರ ಕಿರಣ ಪ್ರಕಾಶಕ್ಕಿಂತಲೂ ಅತ್ಯಂತ ಹೆಚ್ಚು ಪ್ರವರ್ಧಮಾನ ಆಗಿದೆ, ಹೆಚ್ಚು ಪ್ರಕಾಶಿಸ್ತಕ್ಕಂಥದ್ದು ಅನ್ನುವುದನ್ನು ಇಲ್ಲಿ ಸ್ಮರಣೆ ಮಾಡ್ತಾ, ಈ ಜ್ಞಾನ ನತಮಸ್ತಕದಿಂದ ಕೂಡಿರ್ತಕ್ಕಂತಹ ಸುರರ ಮಕುಟಮಣಿ, ದೇವರು ಕಿರೀಟ ಧರಿಸಿರ್ತಾರಲ್ಲ, ಆ ಕಿರೀಟದಲ್ಲಿಯೂ ಸಹ ಪ್ರಥಮ ತೀರ್ಥಂಕರನಾದಂತಹ ಆದಿನಾಥ ತೀರ್ಥಂಕರ ಜ್ಞಾನದ ಕಿರಣಗಳು ಹೊಳಿತಾ ಇರ್ತವೆ ಅನ್ನುವ ದೃಷ್ಟಿಯಲ್ಲಿ ಆ ಈ ಪ್ರಥಮ ಜಿನೇಶನಾದ ಆದಿನಾಥ ತೀರ್ಥಂಕರನ್ನ ಸ್ಮರಣೆ ಮಾಡ್ತಾ ಅವನಿಗೆ ನಾವು ಶರಣಾಗ್ತಾ ಇದ್ದೇನೆ ಅನ್ನುವ ಮಾತನ್ನ ಆ, ರತ್ನಾಕರ ವರ್ಣಿ ವರ್ಣನೆ ಮಾಡ್ತಾರೆ.
ಸಿದ್ಧರ ಸತತ ವಿಶುದ್ಧರ ಬೋಧ ಸಮೃದ್ಧರ ನೆನೆದು ನಾನೀಗ ಸಿದ್ಧರ ಸದೋಳು ಲೋಹವನದ್ದಿದಂತಾತ್ಮ ಸಿದ್ಧಿಯ ಪಡೆವೆ ನೀನು.
ನಾವು ಆಚಾರ್ಯ ಪೂಜ್ಯಪಾದರನ್ನ ಜ್ಞಾಪಿಸ್ಕೊಳ್ಬಹುದು. ಆಚಾರ್ಯ ಪೂಜ್ಯಪಾದರು ಸರ್ವಾರ್ಥ ಸಿದ್ಧಿಯನ್ನ ಬರೆದಂಥವರು, ವ್ಯಾಕರಣವನ್ನ ಬರೆದಂಥವರು, ಆಯುರ್ವೇದ ಚಿಕಿತ್ಸಾಶಾಸ್ತ್ರರು. ಇವರು ಕೊಳ್ಳೇಗಾಲದ ಮುಡಿಗೊಂಡನಲ್ಲಿ ಹುಟ್ಟಿದಂಥವರು. ಅವರಿಗೆ ಸಿದ್ಧರಸ ಗೊತ್ತಿತ್ತು. ಸಿದ್ಧರಸ ಅಂತ ಹೇಳಿದ್ರೆ ನೀವು ಯಾವುದೇ ಲೋಹವನ್ನ ಆ, ಚಿನ್ನ ಮಾಡ್ತಕ್ಕಂಥದ್ದು. ಆ ಸಿದ್ಧರಸವನ್ನ ಅದಕ್ಕೆ ಹಚ್ಚಿದ್ರೆ ಅದು ಸಿದ್ಧರಸ ಮುಖಾಂತರ ಅದು ಚಿನ್ನ ಆಗ್ತಕ್ಕಂಥದ್ದು. ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಅವರೇ ತಪಾಭೂಮಿಯಾಗಿರ್ತಕ್ಕಂಥ ಕನಕಗಿರಿ ಅಂತ ಒಂದು ಊರಿದೆ. ಆ ಊರಿನಲ್ಲಿ ಅವರು ಆ ಸಿದ್ಧಿಯನ್ನ ಮಾಡಿದ್ರು. ಅವರ ಹುಟ್ಟೂರು ಮುಡಿಗೊಂಡ, ಕೊಳ್ಳೇಗಾಲದ ಹತ್ರ ಬರ್ತಕ್ಕಂಥದ್ದು. ಈ ಇಲ್ಲಿ ಏನ್ ಹೇಳ್ತಾರೆ, ಸಿದ್ಧಾರ ಸತತ ವಿಶುದ್ಧಾರ. ರತ್ನಾಕರ ವರ್ಣಿ ಹೇಳ್ತಾರೆ, ಸಿದ್ಧಾರ ಸತತ ವಿಶುದ್ಧಾರ ಬೋಧ ಸಮೃದ್ಧಾರ ನೆನೆದು ನಾನೀಗ ಸಿದ್ಧಾರಸದೋಳು ಲೋಹವ ನದ್ದಿದಂತಾತ್ಮ ಸಿದ್ಧಿಯ ಪಡೆವೆ ಇನ್ನೇನು. ಅಂದ್ರೆ ನಮ್ಮಲ್ಲಿ ಈ ಜೈನರಲ್ಲಿ ಏನಿದೆ ಅಂತ ಹೇಳಿದ್ರೆ, ಅರಹಂತರು, ಸಿದ್ಧರು, ಆಚಾರ್ಯರು, ಉಪಾಧ್ಯಾಯರು, ಸರ್ವಸಾಧು. ನಾವು ದೇವರನ್ನ ಪೂಜೆ ಮಾಡಲ್ಲ, ದೇವರು ಅನ್ನುವ ಪರಿಕಲ್ಪನೆ ನಮ್ಮಲ್ಲಿಲ್ಲ. ಹಾಗಾದ್ರೆ ನಾವು ನಾಸ್ತಿಕರಲ್ಲ, ನಾವು ತೀರ್ಥಂಕರನ್ನ ಪೂಜೆ ಮಾಡ್ತೀವಿ. ತೀರ್ಥಂಕರರು ಯಾರಿದ್ದಾರೆ ಅಂದ್ರೆ ನಮ್ಮ ಎಲ್ಲ ಮನುಷ್ಯರ ಆತ್ಮಗಳಿದಾವಲ್ಲ, ಈ ಎಲ್ಲ ಆತ್ಮಗಳು ಸಹ ಏನಾಗ್ತವೆ, ಪವಿತ್ರಾತ್ಮಗಳಾಗ್ತವೆ. ಮನುಷ್ಯ ಭವ ಇರೋದೇ ಅದಕ್ಕೆ. ಪವಿತ್ರಾತ್ಮ, ನಾವೆಲ್ಲ ದೇವರಾಗ್ಬೋದು.
ನಾವೆಲ್ಲ ಯಾರು ಪವಿತ್ರಾತ್ಮಗಳಿದ್ದೇವೋ ಆ ಎಲ್ಲ ಆತ್ಮಗಳು ದೇವರಾಗ್ಲಿಕ್ಕೆ ಸಾಧ್ಯ, ತೀರ್ಥಂಕರರಾಗ್ಲಿಕ್ಕೆ ಸಾಧ್ಯ, ಪವಿತ್ರಾತ್ಮಗಳಾಗ್ಲಿಕ್ಕೆ ಸಾಧ್ಯ. ಆದ್ರೆ ನಮ್ಗೆ ಏನ್ ಬರ್ಬೇಕಪ್ಪ ಅಂದ್ರೆ ಅಷ್ಟಕರ್ಮಗಳು ವಿನಾಶ ಆಗ್ಬೇಕು, ಅಷ್ಟಗುಣಗಳು ಧಾರಣೆ ಆಗ್ಬೇಕು, ಕಷಾಯಗಳನ್ನ ಕಳಿಬೇಕು. ಅಂದ್ರೆ ಕಷಾಯ ಅಂದ್ರೆ ಕಾಮ, ಕ್ರೋಧ, ಮನ, ನಿಮ್ಮಲ್ಲಿ ಅರಿಷಡ್ವರ್ಗಗಳು ಅಂತ ಏನ್ ಕರಿತೀವಲ್ಲ, ಹಾಗೆ ಇಲ್ಲಿ ಲೋಭ, ಮಾನ್, ಮಾಯಿ, ಲೋಭ ಅಂತ ಕಷಾಯಗಳು, ನಾಲ್ಕು ರೀತಿಯ ಕಷಾಯಗಳು, ಅವುಗಳನ್ನ ಕಳ್ಕೊಂಡು ಅಷ್ಟಕರ್ಮಗಳನ್ನು ವಿವರ್ಜನೆ ಮಾಡಿದ್ರೆ, ವರ್ಜನೆ ಮಾಡಿದ್ರೆ ಅಷ್ಟಗುಣಗಳು ಪ್ರಾಪ್ತಿಯಾಗುತ್ತೆ. ಅಷ್ಟಗುಣಗಳ ಪ್ರಾಪ್ತಿಯಿಂದ ನಾವೇನಾಗ್ತೀವಿ? ಸಿದ್ಧರ ಅರಹಂತರಾಗ್ತೀವಿ. ಅದ್ರಲ್ಲಿ ನಾ ಎಂಟು ನಾಲ್ಕು ಕರ್ಮಗಳನ್ನ ನಾಶ ಮಾಡಿಕೊಂಡ್ರೆ ಅರಹಂತರಾಗ್ತೀವಿ, ಎಂಟು ಕರ್ಮಗಳನ್ನು ನಾಶ ಮಾಡಿಕೊಂಡ್ರೆ ಸಿದ್ಧರಾಗ್ತೀವಿ. ಇದು ಸಿದ್ಧರ ಶಿಲೆಯಲ್ಲಿ ಇರ್ತಾರೆ, ಅವರಿಗೆ ಆಕಾರ ಇಲ್ಲ, ನಿರಾಕಾರರು. ಸಿದ್ಧರು ಶಿಲೆಯ ಮೇಲೆ ಇರ್ತಾರೆ, ಸಿದ್ಧ ಶಿಲೆಯಲ್ಲಿ ಇರ್ತಾರೆ. ನಮ್ಮಲ್ಲಿ ಊರ್ಧ್ವಲೋಕ, ಅಧೋಲೋಕ, ಮಧ್ಯಲೋಕ ಅಂತ ಹೇಳಿ. ಊರ್ಧ್ವಲೋಕದಲ್ಲಿ ಚಂದ್ರಾಕೃತಿ ಇರುತ್ತೆ, ಆ ತುದಿಯಲ್ಲಿ ಬಿಂದುವಿನ ಆಕಾರದಲ್ಲಿ, ಅಂದ್ರೆ ಯಾವುದೇ ಆಕಾರ ಇಲ್ಲದೆ ಈ ಸಿದ್ಧರು ಇರ್ತಾರೆ. ಅವರು ಜ್ಯೋತಿ ಸ್ವರೂಪರಾಗಿರ್ತಾರೆ ಅನ್ನುವುದು ಜೈನರ ಒಂದು ನಂಬಿಕೆ. ಅದೇ ರೀತಿ ನಾವು ಅದಕ್ಕೆ ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯುರ್ಯಾಣಂ ನಮೋ ಭುವಜ್ಜಾಯಾಣಂ ನಮೋ ಲೋಯೇ. ಅರಹಂತರಿಗೆ ಫಸ್ಟ್ ನಮಸ್ಕಾರ ಮಾಡ್ತೀವಿ, ಸಿದ್ಧರಿಗೆ ಎರಡನೇ ನಮಸ್ಕಾರ ಮಾಡ್ತೀವಿ. ಆದರೆ ಅರಹಂತರಿಗಿಂತಲೂ ಹೆಚ್ಚಿನವರು ಸಿದ್ಧರು. ಯಾಕೆ ಸಿದ್ಧರು ಹೆಚ್ಚಿನವರು ಅಂದ್ರೆ ಅವರು ಎಂಟು ಕರ್ಮಗಳನ್ನ ನಾಶ ಮಾಡ್ಕೊಂಡಿರ್ತಾರೆ, ಅರಹಂತರು ನಾಲ್ಕು ಕರ್ಮಗಳನ್ನ ನಾಶ ಮಾಡ್ತಾರೆ. ಆದ್ರೆ ಮೊದಲನೇ ನಮಸ್ಕಾರ ಯಾರಿಗೆ ಮಾಡ್ತೇವೆ ಅಂದ್ರೆ ಅರಹಂತರಿಗೆ ಮಾಡ್ತೇವೆ. ಯಾಕೆ ಅರಹಂತರಿಗೆ ಮಾಡ್ತೀವಿ ಅಂದ್ರೆ ನಮ್ಗೆ ಉಪದೇಶ ಕೊಡೋರು ಅವರೇ. ನಾವು ಬಸ್ತಿಗೆ ಹೋದಾಗ ಅವ್ರು ನೇರವಾಗಿ ನಮಗೆ ಕಾಣ್ತಕ್ಕಂಥವ್ರು, ಅವರ ದಿವ್ಯ ಗುಣಗಳ ಉಪದೇಶ ನಮಗಾಗುತ್ತೆ. ಆದರೆ ಸಿದ್ಧರು ನಿರ್ವಿಕಾರರು, ಅವರು ಜ್ಯೋತಿ ಸ್ವರೂಪರಾಗಿದ್ದಾರೆ, ಅವರಿಂದ ಯಾವುದೇ ಉಪದೇಶ ಸಿಗಲ್ಲ. ಆದರೆ ಇವರು ಉಪದೇಶವನ್ನ ಕೊಡ್ತಾರೆ. ನಾವು ಅದಕ್ಕೇನೆ ಸಿದ್ಧರು ಉಪಾಧ್ಯಾಯರು, ಯಾರು ಶಿಕ್ಷೆಯನ್ನ ಕೊಡ್ತಾರೋ, ಶಿಕ್ಷಣವನ್ನ ನೀಡ್ತಾರೋ ಅಂಥವ್ರು ನಮಸ್ಕಾರ ಮಾಡ್ತೀವಿ. ಯಾರು ಆಚಾರ್ಯರಿರ್ತಾರೋ, ಅಂದ್ರೆ ಶಿಕ್ಷೆ ಮತ್ತು ದೀಕ್ಷೆ ಕೊಡ್ತಕ್ಕಂಥ ಶಕ್ತಿ ಇರುತ್ತೋ ಆ ಆಚಾರ್ಯರಿಗೆ ನಮಸ್ಕಾರ ಮಾಡ್ತೀವಿ. ಯಾರು ಸಾಧುಗಳಿರ್ತಾರೆ, ಎಲ್ಲ ಸರ್ವ ಸಾಧುಗಳಿಗೆ ನಮಸ್ಕಾರ ಮಾಡ್ತೀವಿ. ಇಲ್ಲಿ ದೇವರ ಪರಿಕಲ್ಪನೆ ಬರೋದೇ ಇಲ್ಲ, ಎಲ್ಲರೂ ಪವಿತ್ರಾತ್ಮಗಳೇ ಅನ್ನುವುದು ಜೈನರ ಪರಿಕಲ್ಪನೆ. ಆ ನಿಟ್ಟಿನಲ್ಲಿ ಸಿದ್ಧರ ಸಿದ್ಧರ ಸತತ ವಿಶುದ್ಧರ ಬೋಧ ಸಮೃದ್ಧರ ನೆನವೇ ನಾನೀಗ, ಸಿದ್ಧಾರಸದೋಳು ಲೋಹವನದ್ದಿದಂತಾತ್ಮ ಸಿದ್ಧಿಯ ಪಡವೇ ನಿನ್ನೇನು. ಅಂದ್ರೆ ಸಿದ್ಧರಸದೊಳಗೆ ಯಾವುದೇ ಲೋಹವನ್ನ ಅದ್ದಿದ್ರೆ ಅದು ಹೇಗೆ ಚಿನ್ನ ಆಗುತ್ತೋ ಅದೇ ರೀತಿ ನನ್ನ ಆತ್ಮವೂ ಸಹ ಈ ಜ್ಞಾನವೆಂಬ ಪವಿತ್ರ ಜ್ಞಾನದಲ್ಲಿ ಹೋದ ತಕ್ಷಣ ಅದೇನಾಗತ್ತೆ, ಸಿದ್ಧಿಯ ವಿಶುದ್ಧ.
ಲೋಹದಲ್ಲಿ ಅದ್ದಿದ್ರೆ ಹೇಗೆ ಆ ಲೋಹ ಸಿದ್ಧರಸದಲ್ಲಿ ಅದ್ದಾಗ ಚಿನ್ನ ಆಗ್ಬಿಡುತ್ತೋ ಹಾಗೆ ಇಂತಹ ಬೋಧರು ಮತ್ತು ಬೋಧ ಸಮೃದ್ಧರು ವಿಶುದ್ಧರೂ ಆಗಿರ್ತಕ್ಕಂತಹ ಆತ್ಮಸಿದ್ಧಿಯನ್ನ ಪಡೆದಿರ್ತಕ್ಕಂತಹ ಪವಿತ್ರಾತ್ಮ ಆಗಿರ್ತಕ್ಕಂತಹ ಅವರನ್ನ ನೆನೆದ್ರೆ ಸಾಕು, ನನ್ನ ಆತ್ಮಸಿದ್ಧಿ ಆಗೋಗುತ್ತೆ, ಆತ್ಮ ಕಲ್ಯಾಣ ಆಗುತ್ತೆ ಎನ್ನುವ ಭಾವನೆಯನ್ನ ಆಮ್, ರತ್ನಾಕರ ವರ್ಣಿ ಇಲ್ಲಿ ವರ್ಣನೆ ಮಾಡ್ತಾರೆ.
ವ್ಯವಹಾರ ನಿಶ್ಚಯವರಿದು ತಮ್ಮಾತ್ಮ ತತ್ವವ ನೆಂಬಿ ನಿಜವ ಸಾಧಿಸುವ. ನವಕೋಟಿ ಮುನಿಗಳು ಮೂವರಿಲ್ಲನುಂಟು ಅವರಡಿಗಳಿಗೆ ರಘುವೆನು.
ನಮ್ಮಲ್ಲಿ ವ್ಯವಹಾರ ಬೇರೆ, ನಿಶ್ಚಯ ಬೇರೆ. ನಾವು ದಿನ ಅಷ್ಟೇ, ನಮ್ಮಲ್ಲೂ ದಿನ ಈ ವ್ಯವಹಾರ ಬೇರೆ, ನಿಶ್ಚಯ ಬೇರೆ. ವ್ಯವಹಾರ ಅಂದ್ರೆ ನಾವೇನ್ ಮಾಡ್ತೀವಿ, ಲಾಭದ ಆಸೆಯಲ್ಲಿ ಇರ್ತೀವಿ, ನಾವು ಸಂಸಾರದಲ್ಲಿ ಇರ್ತೀವಿ. ನಾವು ದೇವರಿಗೆ ನಮಸ್ಕಾರ ಮಾಡೋದು ನಮ್ಮ ಆತ್ಮಸಿದ್ಧಿಗಿಂತಲೂ ಹೆಚ್ಚಾಗಿ ನಮ್ಮ ಲೌಕಿಕ ಸಿದ್ಧಿಗೆ. ನನ್ನ ಮಗ ಪಾಸ್ ಆಗ್ಲಪ್ಪ, ನಾನು ಶ್ರೀಮಂತ ಆಗ್ಲಪ್ಪ, ನಾನು ಆ ಒಳ್ಳೆ ಮನೆ ಕಟ್ಲಪ್ಪ, ನಾನು ಹೆಚ್ಚು ನನಗೆ ಹಣ ಬರಲಪ್ಪ, ಇದೆ ಈ ಉದ್ದೇಶ ಇಟ್ಕೊಂಡ್ರೆ ಲೌಕಿಕದಲ್ಲಿ ನಾವು ಪೂಜೆ ಮಾಡ್ತೀವಿ. ಅದು ನಿಜವಾದ ಪೂಜೆ ಅಲ್ಲ. ಯಾವ ದೇವರು ಹೇಳಲ್ಲ, ಬರೀ ಜೈನರಲ್ಲ, ನಮ್ಮ ಯಾವ ದೇವರು ಅಂತ ನೀವೇನು ನಂಬಿದ್ರು, ಕಾಳಮ್ಮ ಆಗಲಿ, ಆಮೇಲೆ ಮಾರಮ್ಮ ಆಗ್ಲಿ, ಅಥವಾ ಆ ಆಂಜನೇಯ ಆಗ್ಲಿ, ಶ್ರೀರಾಮ ಆಗ್ಲಿ, ಯಾರನ್ನೇ ಪೂಜೆ ಮಾಡಿ, ಯಾರನ್ನೇ ನಮಸ್ಕಾರ ಮಾಡಿ, ಅವ್ರು ಯಾರು ಕೊಡೋರು ಅಲ್ಲ, ಅವ್ರು ಯಾರು ತಗೊಳ್ಳೋರು ಅಲ್ಲ, ಅವ್ರು ಯಾರು ಸುಖನೂ ಬಯಸಿಲ್ಲ, ಅವ್ರು ಯಾರು ದುಃಖನೂ ಪಡಲ್ಲ. ನೀವು ನಂಬಿದ್ರೆ ಓ ಆಂಜನೇಯ ಇವ್ರು ಕೆಟ್ಟದ್ ಮಾಡಪ್ಪ ಅಂದ್ರೆ ಅವ್ನು ಕೆಟ್ಟದ್ ಮಾಡಲ್ಲ, ನಿಮ್ ಮಾತನ್ನ ಕೇಳಲ್ಲ ಅವನು. ನಮ್ಮ ನಂಬಿಕೆ ಅಷ್ಟೇ, ದೇವ್ರಿಗೆ ನಾವು ನಂಬಿದ್ದೇವೆ ಅಷ್ಟೇ. ದೇವರು ಯಾರನ್ನು ಬಲಿನೂ ಕೇಳಲಿಲ್ಲ, ಯಾವ ಪ್ರಾಣಿನೂ ಬಲಿ ಕೇಳಿ, ಯಾವ ದೇವರು ಸಹ ಇಂಥ ಪ್ರಾಣಿಯನ್ನ ಬಲಿ ಕೊಡು ನನಗೆ ಅಂತ ಕೇಳಿಲ್ಲ. ಎಲ್ಲಾದ್ರೂ ಶಾಸ್ತ್ರದಲ್ಲಿ ಅದಿದ್ರೆ ನೀವು ನಮ್ಗೆ ತಂದು ತೋರಿಸ್ಬೋದು, ಅದಿಲ್ಲ. ಯಾವ ದೇವರುವೆ ಒಂದ್ ದೇವರು ಬಲಿ ಕೇಳಲ್ಲ.
ನಾಲಿಗೆ ರುಚಿಗೆ.
ಹಾ, ಮನುಷ್ಯ ಮನುಷ್ಯ ತನ್ನ ಆಸೆಯನ್ನ ಪೂರೈಸ್ಕೊಳ್ಳೋದಕ್ಕೋಸ್ಕರ, ತನ್ನ ಆ ಲೌಕಿಕದ ಆಸೆಯನ್ನ ಪೂರೈಸ್ಕೊಳ್ಳೋದಕ್ಕೋಸ್ಕರ ಅದನ್ನೊಂದು ನೆಪ ಮಾಡ್ಕೊಂಡ ಸುಮ್ಮನೆ ಮಾಡಿದ್ರೆ ನೋಡಿ ನಮ್ಮ ಮನೇಲಿ ಮೈಲಿಗೆ, ಹೊರಗಡೆ ಹೋಗಿ ಪರು ಮಾಡಿದ್ರೆ ಮೈಲಿಗೆ ಇಲ್ಲ. ಹೌದಾ? ನಾವು ಕೊಂದು ತಿನ್ನೋದಲ್ಲ, ಅದಕ್ಕೂ ಜೀವ ಇದೆ, ನಮಗೂ ಜೀವ ಇದೆ. ಬದುಕಬೇಕು, ಬದುಕಕ್ಕೆ ಬಿಡ್ಬೇಕು. ಅದಕ್ಕೇನೆ ಜೈನರಲ್ಲಿ ಏನ್ ಹೇಳ್ತಾರೆ, ಸಂಕಲ್ಪ ಹಿಂಸೆ ಯಾವತ್ತೂ ಮಾಡಬೇಡ ಅಂತ. ನೀವು ಯಶೋಧರ ಚರಿತ್ರೆ ಓದಿದ್ರೆ ಗೊತ್ತಾಗುತ್ತೆ. ಯಶೋಧರ ಚರಿತ್ರೆಯಲ್ಲಿ ಕೇವಲ ಅರಕೆಗೆ ಹಿಟ್ಟಿನ ಕೋಳಿಯನ್ನ ಬಲಿ ಕೊಡ್ತೀವಿ ಅಂದಿದ್ದಕ್ಕೆ ಅಷ್ಟೇ, ಇನ್ನೇನು ಬಲಿ ಕೊಡ್ಲಿಲ್ಲ. ಅಷ್ಟಕ್ಕೆ ಹಲವಾರು ಭವಗಳನ್ನ ಎತ್ತಬೇಕಾಯ್ತು ಅವರ ತಾಯಿ ಮತ್ತು ಯಶೋಧ ಇಬ್ರೂ ಸಹ ಎಷ್ಟೋ ಭವಗಳನ್ನ ಎತ್ತಿ ಪವಿತ್ರಾತ್ಮಗಳಾಗ್ಬೇಕಾಯ್ತು ಬರೀ ಹೇಳಿದ್ದಕ್ಕೆ. ಅದಕ್ಕೆ ನಮ್ಮ ಜೈನ ಧರ್ಮ ಏನ್ ಹೇಳುತ್ತೆ ಅಂದ್ರೆ ಸಂಕಲ್ಪ ಹಿಂಸೆಗೆ ಅವಕಾಶ ಇಲ್ಲ. ಆಗ ನೀವು ಹಿಂಸೆ ಮಾಡಲ್ಲ, ನೀವು ಪ್ರಶ್ನೆ ಮಾಡ್ತಾರೆ ನಮ್ಮನ್ನು, ನೀವು ಹಿಂಸೆ ಮಾಡಲ್ಲ, ಯಾವುದು ಇದು ಮಾಡಲ್ಲ, ನೀವು ವ್ಯವಸಾಯ ಮಾಡ್ತೀರಿ, ಅಲ್ಲಿ ಹಿಂಸೆ ಆಗಲ್ವಾ? ನೋಡಿ, ವ್ಯವಹಾರ ಹಿಂಸೆಗೆ ಅವಕಾಶ ಇದೆ ವ್ಯವಹಾರ ಮಾಡ್ಲಿಕ್ಕೆ. ಮನುಷ್ಯ ಇರೋದು ಈ ಜೀ ಈ ಇವೆಲ್ಲ ಶರೀರ ಯಾಕೆ ಬಂದಿದೆ ಅಂತ ಹೇಳಿದ್ರೆ, ಈ ಶರೀರ ನಮ್ಮ ಕರ್ಮಗಳನ್ನ ನಿರ್ಜನೆ ಮಾಡ್ಲಿಕ್ಕೆ. ಇಲ್ಲಾಂದ್ರೆ ಶರೀರ ಇಲ್ಲ. ನಾವ್ ಎಷ್ಟು ಕರ್ಮ ಮಾಡ್ತೀವೋ
ಹಾ, ನಾವು ಕರ್ಮ ಮಾಡ್ದಂಗ್ ಮಾಡ್ದಂಗ್ ನಮ್ ಶರೀರ ಬರುತ್ತೆ.
ಓಕೆ.
ನಾವು ಶರೀರದಿಂದಲೇ ನಮ್ಮ ಕರ್ಮವನ್ನ ನಾಶ ಮಾಡ್ಕೋಬೇಕು.
ನೀಗ
ಶರೀರ ಇಲ್ಲದೆ ಇದ್ರೆ ನಮ್ಮ ಆತ್ಮ ಕರ್ಮಗಳನ್ನ ವರ್ಜನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಮಾಡಕ್ಕಾಗಲ್ಲ.
ಹಾಗಾಗಿ ಈ ಕರ್ಮಗಳನ್ನ ವರ್ಜನೆ ಮಾಡ್ಬೇಕಾದ್ರೆ ಶರೀರವು ಉತ್ಪತ್ತಿ ಇದೆ. ಆ ಶರೀರ ಎಲ್ಲಿವರೆಗೂ ಬರ್ತಾ ಇರುತ್ತೋ ನಾವು ಅಲ್ಲಿವರೆಗೂ ನಮ್ಮ ಆತ್ಮ ಕಲ್ಯಾಣ ಆಗೋದಿಲ್ಲ. ಅದಕ್ಕೇನೆ ಕೊನೆ ಎಲ್ಲರ ಒಂದೇ ಆತ್ಮನ ಗುರಿ ಏನಪ್ಪಾ ಅಂದ್ರೆ ನಮಗೆ ಹುಟ್ಟು ಇರಬಾರ್ದು, ಸಾವು ಇರಬಾರ್ದು. ಇದು ಯಾವತ್ತಾಗಲ್ಲ ಅಲ್ಲಿವರೆಗೂ ನಮ್ಮ ಕರ್ಮ ಹರಿಯಲ್ಲ. ನಾವು ಕರ್ಮ ನಾವು ಹೇಳ್ತಾ ಇದೀವಿ, ಅಯ್ಯೋ ನಮ್ಮ ಕರ್ಮ, ಅಯ್ಯೋ ನಮ್ಮ ಕರ್ಮ ಅಂತೀವಿ. ಏನ್ ಕರ್ಮ ನಾವು ಮಾಡ್ಕೊಂಡ್ ಬಂದಿರೋ, ನಾವೇನ್ ಹಿಂದೆ ಒಳ್ಳೆ ಒಳ್ಳೆ ಕರ್ಮಗಳನ್ನ ಮಾಡಿದ್ವೋ ಪುಣ್ಯ ಕರ್ಮಗಳಲ್ಲಿ ಇವತ್ತು ಮನುಷ್ಯ ಭಾವ ಇದೆ. ಇದೊಂದೇ ಭಾವ ನಾವು ಮೋಕ್ಷಕ್ಕೆ ಹೋಗಕ್ಕಿರೋದು. ನಾವಿನ್ನು ನೇರವಾಗಿ ಇಲ್ಲೂ ಒಳ್ಳೇದ್ ಮಾಡಿದ್ರೆ ನೇರವಾಗಿ ಮೋಕ್ಷಕ್ಕೆ ಹೋಗ್ಬೋದು. ನಾವ್ ಇಲ್ಲಿ ಮಾಡ್ಲಿಲ್ಲ ಅಂದ್ರೆ ನಾವ್ ಇನ್ನು ಮತ್ತೆ ಬೇರೆ ಬೇರೆ ಭಾವಗಳಲ್ಲಿ ಹುಟ್ಟಬೇಕಾಗತ್ತೆ. ಪುನರ್ಜನ್ಮದ ಪರಿಕಲ್ಪನೆ ಮುಸಲ್ಮಾನರನ್ನ ಹೊರತುಪಡಿಸಿ ಇನ್ನೆಲ್ಲರಲ್ಲೂ ಇದೆ, ಇನ್ನೆಲ್ಲ ಧರ್ಮಗಳಲ್ಲಿ ಇದೆ ಪುನರ್ಜನ್ಮದ ಪರಿಕಲ್ಪನೆ. ಎಲ್ಲರೂ ಇನ್ನು ಹುಟ್ಟುತ್ತವೆ ಅಂತ ಗೊತ್ತಿದೆ, ಯಾಕಂದ್ರೆ ಕರ್ಮಗಳನ್ನ ವರ್ಜಿಸಬೇಕು. ಅದಕ್ಕೆ ಇಲ್ಲಿ ವ್ಯವಹಾರ ಬೇರೆ, ನಿಶ್ಚಯ ಬೇರೆ. ಜೈನ ದಿಗಂಬರ ಮುನಿಗಳಿದ್ದಾರಲ್ಲ, ಅವರೆಲ್ಲ ಯಾವಾಗಲೂ ನಿಶ್ಚಯದಲ್ಲಿರ್ತಾರೆ. ಅವ್ರಿಗೆ ಏನು ಬೇಕಲ್ಲ, ಅವ್ರ ಬ್ಯಾಂಕ್ ಪಾಸ್ಬುಕ್ ಇಲ್ಲ, ಅವ್ರಿಗೆ ದುಡ್ಡಿಲ್ಲ, ಅವ್ರ ಹತ್ರ ಓಡಾಡಕ್ ಕಾರಿಲ್ಲ, ಅವ್ರಿಗೆ ಮೊಬೈಲ್ ಇಲ್ಲ, ಅವ್ರ ಕಾಲಕ್ಕೆ ಚಪ್ಪಲಿ ಹಾಕಲ್ಲ, ಅವ್ರ ಮೇಲೆ ಬಟ್ಟೆನೂ ಹಾಕಲ್ಲ, ಹುಟ್ಟಿದ ಜನವಾರನೂ ತೆಗಿತಾರೆ, ಹುಡ್ದಾರನೂ ಇರಲ್ಲ, ಅವ್ರು ಮಲಗೋದು ನೆಲದ ಮೇಲೆ.
ಮೊಬೈಲ್.
ಅವರು ನಿಶ್ಚಯದಲ್ಲಿರ್ತಾರೆ. ಅವರೆಲ್ಲ ಪ್ರಾರ್ಥನೆ ಮಾಡೋದು ತಮ್ಮ ಆತ್ಮ ಕಲ್ಯಾಣಕ್ಕೆ, ಸಮಾಜ ಕಲ್ಯಾಣಕ್ಕೆ. ನಾವೆಲ್ಲ ಯೋಚನೆ ಮಾಡೋದು ವ್ಯವಹಾರಕ್ಕೆ. ಆದ್ರಿಂದ ವ್ಯವಹಾರ ಮತ್ತು ನಿಶ್ಚಯ ಇವೆರಡೂ ಬೇರೆ ಬೇರೆ. ಆದ್ರಿಂದ ಈ ವ್ಯವಹಾರ ನಿಶ್ಚಯ ಒರಿದು ತಮ್ಮ ಆತ್ಮತತ್ವವ ನೆಮ್ಮಿ ನಿಜವ ಸಾಧಿಸುವ ನವಕೋಟಿ ಮುನಿಗಳು, ನಾವು ಒಂಬತ್ತು ಕೋಟಿಗೂ ಮೀರಿದಂತ ಮುನಿಗಳು ಅವರು ಆತ್ಮ ಕಲ್ಯಾಣಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂತಹ ಮುನಿಗಳು ಯಾವ ಪದಪ್ರಾಪ್ತಿಗೋಸ್ಕರವಾಗಿ, ಆತ್ಮಸಿದ್ಧಿಗೋಸ್ಕರವಾಗಿ, ಆತ್ಮ ಕಲ್ಯಾಣಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದರು, ಅಂತ ಮುನಿಗಳ ಪಾದಗಳಿಗೆ ನಾನು ಎರಗಿ ನನ್ನ ಕಾವ್ಯವನ್ನು ಮುಂದುವರಿಸ್ತೇನೆ ಅನ್ನುವುದು ರತ್ನಾಕರ ವರ್ಣಿಯ ಈ ಮೂರನೆಯ ಪದ್ಯದ ಅಂಶ. ಸಾಕು ಅನ್ಸುತ್ತೆ, ಟೈಮ್ ಆಗುತ್ತೆ.
ಇನ್ನೊಂದು ಹೇಳ್ಬಿಡಿ.
ಕೇಳ್ತಾ ಇದ್ರೆ ಕೇಳ್ತಾನೆ ಇರೋಣ ಅನ್ಸುತ್ತೆ ಸರ್.
ಹಾ, ತುಂಬಾ.
ಬ್ರಹ್ಮ ತ್ರಿಭುವನ ಸಾರ ಚಿದಂಬರ ಪುರುಷ ನಿರಂಜನ ಸಿದ್ಧ ದುರಿತಂಜಯ ಹಂಸನಾಥ ನಮೋ ನಮೋ ಗುರುವೇ ಪ್ರತ್ಯಕ್ಷವಾಗಿ ನಗೆ.
ಇಲ್ಲಿ ರತ್ನಾಕರವರ್ಣಿ ಹೇಳ್ತಾರೆ, ಪರಬ್ರಹ್ಮ ಪರಬ್ರಹ್ಮ ತ್ರಿಭುವನ ಸಾರ ಚಿದಂಬರ ಪುರುಷ ನಿರಂಜನ ಸಿದ್ಧ ದುರಿತಂಜಯ ಹಂಸಾನಾಥ ನಮೋ ನಮೋ ಗುರುವೇ ಪ್ರತ್ಯಕ್ಷವಾದ ನನಗೆ. ಓ ಎನ್ನ ಪ್ರಭು, ಯಾರು ಯಾರು ಪರಮಾತ್ಮನಾಗಿದ್ದಾರೆ, ಯಾರು ಯಾರು ಪವಿತ್ರಾತ್ಮ ಆಗಿದ್ದಾರೆ, ಆ ಪರಮಾತ್ಮ ದೇವನೇ ಅವನು ಎಷ್ಟು ಲೋಕಕ್ಕೆ ಒಡೆಯ? ಮೂರು ಲೋಕಗಳಿಗೂ ಒಡೆಯ. ತ್ರಿಲೋಕ, ತ್ರಿಲೋಕಕ್ಕೆ ಒಡೆಯನಾಗಿರ್ತಕ್ಕಂಥವನು ಯಾರಿದ್ದಾನೋ ಅವನನ್ನ ನಾವು ಪರಮಾತ್ಮ ಅಂತ ಕರೀತೇವೆ. ಅಂತಹ ಮೂರು ಲೋಕದ ಒಡೆಯನಾಗಿರ್ತಕ್ಕಂತಹ, ಸಾರ ಸ್ವರೂಪದ ಒಡೆಯನಾಗಿರ್ತಕ್ಕಂತಹ, ಲೇಪರಹಿತನಾಗಿರ್ತಕ್ಕಂತಹ, ನಿರಂಜನ ಸಿದ್ಧನಾಗಿರ್ತಕ್ಕಂತಹ, ದೋಷರಹಿತನೂ ಆಗಿರ್ತಕ್ಕಂಥ, ಅವನಿಗೆ ಯಾವುದೇ ದೋಷ ಇಲ್ಲ, ಅವನಿಗೆ ಯಾವುದೇ ದುಃಖ ಇಲ್ಲ, ಅವನಿಗೆ ಯಾವುದೇ ಸುಖ ಬೇರೆ. ನೀವು ಯಾರು ಆ ದೇವನ ಮುಂದೆ, ಭಗವಾನ್ ಆತ್ಮನ ಮುಂದೆ ಹೋಗಿ ನಿಂತ್ಕೊಂಡಾಗ ಅವನು ನಿಮ್ಮನ್ನ, ನೀವು ಅಳ್ತಾ ಇದ್ರೂ ಕೇಳಲ್ಲ, ನೀವು ದುಃಖಿಸ್ತಾ ಇದ್ರೂ ಕೇಳಲ್ಲ. ಅದಕ್ಕೇನೆ ಜೈನರಲ್ಲಿ ಅರ್ಕೆ ಸ್ವಭಾವ ಇಲ್ಲ. ಬೇರೆಲ್ಲಿ ಗೊತ್ತಿಲ್ಲ, ಅರಕೆ ಅನ್ನುವ ಒಂದು ಇಲ್ಲ. ಯಾಕಂದ್ರೆ ಅರ್ಕೆ ಅನ್ನೋದಿದ್ರೆ ಎಷ್ಟೆಷ್ಟು ಅರ್ಕೆ ಕಟ್ಕೊಂಡ್ಬಿಡ್ತಿದ್ರು ಗೊತ್ತಿಲ್ಲ. ಅರಕೆ ಇಲ್ಲ ಜೈನರಲ್ಲಿ. ನಾವು ಅರ್ಕೆ ಮಾಡ್ಕೊಳ್ತಕ್ಕಂಥದ್ದು ಇಲ್ಲ. ಅವ್ರಿಗೆ ಹಿಂಗಾಗ್ಬಿಡಪ್ಪ, ನಾನು ಹಂಗ್ ಮಾಡ್ಬಿಡ್ಲಪ್ಪ, ನಿಂಗೆ ನೂರೊಂದು ತೆಂಗಿನಕಾಯಿ ಹೊಡಿತೇನಪ್ಪ, ಆ ಇವೆಲ್ಲ ಇಲ್ಲ, ಪದ್ಧತಿ ಇಲ್ಲ. ಯಾಕೆ ಪದ್ಧತಿ ಇಲ್ಲ ಅಂದ್ರೆ ಅವರು ಏನನ್ನು ತಗೊಳ್ಳಲ್ಲ, ಏನನ್ನು ಕೊಡಲ್ಲ. ಈ ಜೈನರಲ್ಲಿ ಮಾತ್ರ ಅಷ್ಟೇ ಅಲ್ಲ, ಎಲ್ಲ ಭಗವಂತರು ಅದೇ, ಯಾರಿಗೂ ಏನನ್ನು ಕೊಡಲ್ಲ, ಯಾರಿಗೂ ಏನೆಂದು ತಗೊಳ್ಳಲ್ಲ. ನಾವು ಏನ್ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ ಅಷ್ಟೇ. ನಾವು ಪ್ರಾರ್ಥನೆ ಮಾಡ್ತೀವಿ, ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಏನಾಗುತ್ತೆ, ಒಳ್ಳೇದು ಆಗ್ಬೋದು, ಅದ್ ನೆರವೇರದೆ ಇರ್ಬೋದು. ನಾವೇನ್ ಮಾಡ್ತೀವಿ, ಎಸ್ ಎಲ್ ಸಿ ಪಾಸ್ ಆಗ್ಬಿಡ್ಲಪ್ಪ, ನನ್ನ ಮಗಳು ಎಸ್ ಎಲ್ ಸಿ ಸರಿ ಫಸ್ಟ್ ಕ್ಲಾಸ್ ಪಾಸ್ ಆಗ್ಬಿಡ್ಬೇಕು, ನಿಂಗೆ ನೂರೊಂದು ತೆಂಗಿನಕಾಯಿ ಹೊಡಿತೀನಿ ಅಂತ ವಿಘ್ನೇಶ್ವರ ಅಂತ ಹೋಗಿ ಕೇಳ್ತೀವಿ. ಅಕಸ್ಮಾತ್ ಫೇಲ್ ಆಗುತ್ತೆ, ಅದು ಯಾರ ತಪ್ಪು? ಭಗವಂತನ ತಪ್ಪಲ್ಲ. ಅವ್ನು ನಿನ್ ಮೊರೆ ಕೇಳಿದಾನ ಅಷ್ಟೇ, ಅವನೇನು ಕೊಡ್ಲಿಲ್ಲ. ಓದ್ಬೇಕಾದ ಯಾರ ಕರ್ತವ್ಯ ಅಂದ ಮೇಲೆ ಭಗವಂತ ಏನನ್ನೂ ಕೊಡಲ್ಲ, ಏನನ್ನೂ ತಗೊಳಲ್ಲ.
ಏನನ್ನು ತಗೊಳ್ಳೋದು
ಇದು ಕೇವಲ ಜೈನರಿಗೆ ಅಷ್ಟೇ ಅಲ್ಲ, ನಾವು ತಪ್ಪು ತಿಳ್ಕೊಂಡ್ಬಿಟ್ಟಿದೀವಿ.
ಎಲ್ಲ
ಜೈನರಿಗೆ ಅಷ್ಟೇ ಅಲ್ಲ, ಎಲ್ಲ ದೇವರು ಅಷ್ಟೇ.
ಎಲ್ಲರಿಗೂ ಮೀಸಲು.
ಯಾವ ದೇವರು ನಮ್ಮ ಆತ್ಮ ಸಂತೃಪ್ತಿಗೋಸ್ಕರ ನಾವು ದೇವರನ್ನ ಪ್ರಾರ್ಥನೆ ಮಾಡ್ಬೇಕು, ನಮ್ಮ ಆತ್ಮ ಕಲ್ಯಾಣಕ್ಕೋಸ್ಕರ ದೇವರನ್ನ ಪ್ರಾರ್ಥನೆ ಮಾಡ್ಬೇಕು. ಪರಬ್ರಹ್ಮ ತ್ರಿಭುವನ ಸಾರ ಚಿದಂಬರ ಪುರುಷ ನಿರಂಜನ ಸಿದ್ಧ. ಓ ಎನ್ನ ಪ್ರಭುವೇ, ಪರಮಾತ್ಮ ದೇವನೇ, ಮೂರು ಲೋಕಕ್ಕೆ ಒಡೆಯನಾಗಿರ್ತಕ್ಕಂತಹ ಪರಾತ್ಮನೇ, ನೀನು ಲೇಪರಹಿತನಾಗಿದ್ದೀಯಾ, ನೀನು ದೋಷರಹಿತನಾಗಿದ್ದೀಯಾ, ನೀನು ಜ್ಞಾನ ಸ್ವರೂಪಿಯಾಗಿದ್ದೀಯಾ. ಅವನು ಯಾವ ಸ್ವರೂಪ ಅಂದ್ರೆ ಜ್ಞಾನದ ಸ್ವರೂಪಿ. ನಮ್ಮ ಜ್ಞಾನವನ್ನಷ್ಟೇ ಕೊಡ್ತಾನೆ. ನಾವ್ ಏನಾದ್ರು ಕೇಳಬೇಕು ಅಂದ್ರೆ ಭಗವಂತನಲ್ಲಿ ನಿನ್ನ ಗುಣ, ನೀನ್ ಹೆಂಗೆ ಪವಿತ್ರ ಆತ್ಮ ಅದೆ, ನೀನ್ ಹೆಂಗೆ ಭಗವಂತ ಅದೆ, ನನ್ನ ಈ ಆತ್ಮ ಇದೆ,
ಇದು ಹಲವಾರು ಭವಗಳಲ್ಲಿ ಈ ಆತ್ಮ ಹುಟ್ಟಿದೆ. ಈ ಆತ್ಮಕ್ಕೆ ಏನ್ ಮಾಡ್ಬೇಕು? ಪವಿತ್ರ ಆತ್ಮ ಆಗ್ಬೇಕು ಅನ್ನೋ ಒಂದು ಅಭಿಲಾಷೆ ಇದೆ. ಆ ಗುಣ ಎಲ್ಲಿದೆ? ನಿನ್ನಲ್ಲಿದೆ. ಆದ್ರಿಂದ ನೀನು ನಮ್ಗೆ ಅಂತ ಗುಣಗಳನ್ನ ಕೊಡಪ್ಪ. ಜ್ಞಾನ ಸ್ವರೂಪನಾಗಿರ್ತಕ್ಕಂತಹ, ಕರ್ಮ ಕಳಂಕವನ್ನ ಕೆಡಿಸಿಕೊಂಡು ಶುದ್ಧ ಸ್ವರೂಪನಾಗಿರ್ತಕ್ಕಂತಹ ಎನ್ನ ಪರಮ ಗುರುವೇ, ನಿನಗೆ ನಮೋ ನಮೋ, ನಿನಗೆ ನಮಸ್ಕಾರ ಮಾಡ್ತೇನೆ, ನಿನಗೆ ನಮಸ್ಕಾರ ಮಾಡ್ತೇನೆ ಪ್ರಭು. ನಿನ್ನ ಕಾಂತಿಯ ಪ್ರಭೆಯನ್ನ ನನಗೆ ಕೊಟ್ಬಿಡು. ದೇವರು ಪ್ರತ್ಯಕ್ಷ ಆಗಲ್ಲ. ಫಿಲಮ್ ಅಲ್ಲೆಲ್ಲ ತೋರಿಸ್ತಾರಲ್ಲ ಹಾಗೆ ದೇವರು ಯಾವ ದೇವರು ಪ್ರತ್ಯಕ್ಷ ಆಗಲ್ಲ. ಅಕಸ್ಮಾತ್ ನೀವೆಲ್ಲರೂ ಹಾರ ಹಾಕೊಂಡು ಅಲ್ಲಿ ಕುಣಿತೆ ಇಲ್ಲಿ ಕುಣಿದೆ ನಿಂಗೆ ಅದ್ ಬಗ್ಗೆ ಇರುತ್ತೆ ಅಂದ್ರೆ ಅದೆಲ್ಲ ಸುಳ್ಳು, ಅದು ನಿಜ ಅಲ್ಲ, ನಿಜ ಅಲ್ಲ. ಯಾವ ದೇವರು ಪ್ರತ್ಯಕ್ಷ ಆಗಲ್ಲ, ಯಾವ ಆಂಜನೇಯನು ಬರಲ್ಲ, ಯಾವ ಶನಿ ಮಹಾತ್ಮನು ಬರಲ್ಲ, ಯಾವ ದೇವರು ಪ್ರತ್ಯಕ್ಷ ಆಗಲ್ಲ ಅಂದ ಮೇಲೆ ನಮಗೆ ಏನ್ ಪ್ರತ್ಯಕ್ಷ ಆಗ್ಬೇಕು ಅಂತ ಹೇಳಿದ್ರೆ ಅವನ ಜ್ಞಾನದ ಸ್ವರೂಪ ಪ್ರತ್ಯಕ್ಷ, ಅವನ ಜ್ಞಾನ ನಮಗ್ ಬರ್ಬೇಕು, ಅವನ ಗುಣಗಳು ನಮಗ್ ಬರ್ಬೇಕು. ಇದಿಷ್ಟು ನಮಗ್ ಬಂದ್ಬಿಟ್ರೆ ನಮ್ಮ ಆತ್ಮ ಏನಾಗತ್ತೆ? ಪವಿತ್ರ ಆತ್ಮ ಆಗ್ತದೆ. ಆಗ ನಮ್ಗೆ ಜನನೂ ಇರಲ್ಲ, ಮರಣನೂ ಇರಲ್ಲ. ಈ ಜೀವಕ್ಕೆ ಬೇಕಾಗಿರೋದು ಅದೊಂದೇ, ಇನ್ನೇನು ಅಲ್ಲ. ನಮ್ಗೆ ಹುಟ್ಟು ಬೇಡ, ಸಾವು. ಇದನ್ನ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಹೇಳಿದ್ರು ಅಷ್ಟೇ. ಅದಕ್ಕೆ ಕನಕದಾಸರು ಕುಲ ಕುಲ ಕುಲವೆಂದು ಒಡೆದಾಡಬೇಡಿರು, ನಿಮ್ಮ ಕುಲದ ನೆಲೆಯ ಯಾವುದಿದೆ?
ಮಹಿಮೆಯ
ನಿಮ್ಮ ಕುಲದ ನೆಲೆ? ಎಲ್ಲ ಮನುಷ್ಯನಿಗೂ ಒಂದೇ ನೆಲೆ, ಅದು ಮೋಕ್ಷ. ಅದಿಲ್ಲದೆ ಬೇರೆ ಏನೂ ಇಲ್ಲ. ಯಾವ ಪ್ರಾಣಿಗಾಗ್ಲಿ ಯಾವ ಪಕ್ಷಿಗಾಗ್ಲಿ ಅದು ಮತ್ತೊಮ್ಮೆ ಹುಟ್ಟಬಾರದು. ಅಂತಹ ನಿನ್ನ ಕಾಂತಿಯ ಪ್ರಭೆಯನ್ನ, ದೋಷರಹಿತನಾಗಿರ್ತಕ್ಕಂತಹ, ಜ್ಞಾನ ಸ್ವರೂಪನಾಗಿರ್ತಕ್ಕಂತಹ, ಕರ್ಮ ಕಲಂಕಗಳನ್ನ ಕಳೆದುಕೊಂಡಿರ್ತಕ್ಕಂತಹ, ಗುಣಗಳನ್ನ ಪಡೆದಿರ್ತಕ್ಕಂತಹ ನೀನು, ನಿನ್ನ ಜ್ಞಾನದ ಕಿರಣಗಳು ನನಗೆ ಪ್ರತ್ಯಕ್ಷವಾಗಲಿ, ಅಂತಹ ಸ್ವಾಮಿಗೆ ನಾನು ನಮಸ್ಕಾರ ಮಾಡ್ತೇನೆ ಅನ್ನುವ ಮಾತನ್ನು ಹೇಳ್ತಾನೆ. ಇದು ಇದು ಸುಮಾರು ನೂರ ಅರವತ್ತು ಪದ್ಯಗಳಿವೆ. ನಾವು ಇವಾಗಲೇ ಈಗಾಗಲೇ ಯೂಟ್ಯೂಬ್ನಲ್ಲಿ ಐವತ್ತು ಪದ್ಯಗಳಿಗೆ ವ್ಯಾಖ್ಯಾನ ಮತ್ತು ವಾಚ ವಾಚನವನ್ನ ಮಾಡಿದ್ದೇವೆ. ಹ್ಮ್ ರತ್ನಾಕರ ವರ್ಣಿ ಮಹಾನ್ ಕವಿ ಹಂಸರಾಜ. ಹಂಸರಾಜ ಈ ಮಹಾನ್ ಕವಿ ಮಧ್ಯಕಾಲೀನ ಇತಿಹಾಸ, ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಸಿಗ್ತಕ್ಕಂತಹ ಒಬ್ಬ ಶ್ರೇಷ್ಠ ಆ, ಕವಿಗಳಲ್ಲಿ ಒಬ್ಬರು. ಮೂರು ಶತಕಗಳನ್ನ ಬರೆದಿದ್ದಾರೆ. ಅಪರಾಜಿತೇಶ್ವರ ಶತಕ, ತ್ರಿಲೋಕ ಶತಕ, ಹೀಗೆ ಹಲವಾರು ಶತಕಗಳನ್ನ ಬರೆದಿದ್ದಾರೆ. ಅದರಲ್ಲಿ ಅತ್ಯಂತ ಪ್ರಮುಖವಾದ ಕೃತಿ ಅಂದ್ರೆ ಭರತೇಶ ವೈಭವ. ಆ ಭಗವ ಆದಿಕವಿ ಆ ರನ್ ಆ ಪಂಪ ಇದರಲ್ಲಿ ಅವನೇನ್ ಮಾಡ್ತಾನೆ, ಆದಿನಾಥ್ ತೀರ್ಥಂಕರನ ವರ್ಣನೆ ಮಾಡ್ತಾ ಬಾಹುಬಲಿಯ ಬಗ್ಗೆ ಹೆಚ್ಚಿನ ವರ್ಣನೆ ಮಾಡ್ತಾನೆ. ಇವನು ಇಲ್ಲಿ ಭರತನನ್ನ ಹೆಚ್ಚು ವರ್ಣನೆ ಮಾಡ್ತಾನೆ. ಅದಕ್ಕೇನೆ ಅವನ ಕೃತಿಗೆ ಭರತೇಶ ವೈಭವ ಎಂದು ಹೆಸರನ್ನ ಹೇಳ್ತಾನೆ. ಅವನು ಮೂಡುಬಿದ್ರೆಯಲ್ಲಿ ಹುಟ್ಟಿ ಆ ನಂತರ ಇಲ್ಲಿಯೂ ಶ್ರವಣಬೆಳಗೊಳಗೂ ಸಹ ಅವನು ಬಂದಿದ್ದಂತೆ. ಹ್ಮ್, ಬಂದು ಆ ನಂತರ ಕೊನೆಗೆ ಮೂಡುಬಿದ್ರೆಯಲ್ಲೇ ಅವನು ಮರಣವನ್ನು ಹೊಂದುತ್ತಾನೆ ಅಂತಕ್ಕಂಥದ್ದು ನಮ್ಮ ಸಾಹಿತ್ಯ ಕೃತಿಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ನಾವು ನಾಲ್ಕು ಪದ್ಯಗಳನ್ನು ಹೇಳಿದ್ದೇವೆ. ಆ, ಇನ್ನೂ ಸುಮಾರು ಸಮಯ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಇಲ್ಲಿಗೆ ಮುಕ್ತಾಯ.